ನಮಸ್ಕಾರ ಪ್ರಿಯ ವೀಕ್ಷಕರೇ, ಆರ್ಬಿಟ್ ಸಮಾಜ ಸೇವೆ ಸಂಸ್ಥೆ humnabad ಮತ್ತು ಸೇವಾ ಸಂಗಮ ಸಮಾಜ ಸೇವೆ ಸಂಸ್ಥೆ ಕಲಬುರಗಿ, ಈ ಎರಡು ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಈ ವಾರದಲ್ಲಿ ನಡೆದಿರುವ ಮುಖ್ಯವಾದ ಸಮಾಜ ಸೇವಾ ಕಾರ್ಯಕ್ರಮಗಳು ಮತ್ತು ಅವುಗಳನ್ನು ಸಂಬಂಧಿಸಿದ ಜನಪರ ಯೋಜನೆಗಳನ್ನು ನಿಮ್ಮ ಮುಂದಿವೆ. ನಮ್ಮ ಕಾರ್ಯಕ್ರಮಗಳು ಸಮಾಜ ಹಿತಕ್ಕಾಗಿ ಹೇಗೆ ನೆರವಾಗುತ್ತಿದೆ ಎಂಬುದರ ಕುರಿತು ಸಂಪೂರ್ಣ ವಿವರ ಇಲ್ಲಿದೆ, ಬನ್ನಿ ನೋಡೋಣ. ಮಾರ್ಚ್ ಮೂರರಂದು humnabad ತಾಲೂಕಿನ ಹಳಕೇಡ್ ಬಿ ಗ್ರಾಮದಲ್ಲಿ ಆಯೋಜಿತ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಮಮತಾರವರು ಸಂಸ್ಥೆಯ ಸಹಾಯ ಮತ್ತು ಬೆಳವಣಿಗೆಯಲ್ಲಿ ಕುಂಠಿತ ಹೊಂದಿರುವ ಮಕ್ಕಳಿಗಾಗಿ ಮೈಲುಗಲ್ಲುಗಳು ಮತ್ತು ಶೀಘ್ರ ಮಧ್ಯಸ್ಥಿಕೆ ಕಾರ್ಯತಂತ್ರಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೆರಡು ಮಹಿಳೆಯರು ಸದುಪಯೋಗವನ್ನು ಪಡೆದುಕೊಂಡರು. humnabad ತಾಲೂಕಿನ ಚಂದನಹಳ್ಳಿ ಗ್ರಾಮದಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಹೊಂದಿರುವ ಮೂರು ಮಕ್ಕಳಿಗೆ ಮನೆ ಆಧಾರಿತ ಚಟುವಟಿಕೆಗಳನ್ನು ನಡೆಸಲಾಯಿತು. ಮಕ್ಕಳಿಗೆ ಕುಳಿತುಕೊಳ್ಳುವ, ನಡೆಯುವ ಚಟುವಟಿಕೆ ಹಾಗೂ ಏಕಾಗ್ರತೆ ಕಾರ್ಯಗಳನ್ನು ನೀಡಲಾಯಿತು. ಪೌಷ್ಟಿಕ ಆಹಾರವನ್ನು ಕೂಡ ನೀಡಲಾಯಿತು. ಪೋಷಕರಿಗೆ ಮಕ್ಕಳಿಗೆ ದಿನನಿತ್ಯ ಚಟುವಟಿಕೆಗಳನ್ನು ಮನೆಯಲ್ಲಿ ಮಾಡಲು ಕಡ್ಡಾಯ ಎಂದು ವಿವರಿಸಲಾಯಿತು. ಪೋಷಕರು ಅವರು ಸೂಚಿತ ಸೂಚಿಸಿದಂತೆ ಪ್ರತಿದಿನವೂ ಚಟುವಟಿಕೆಗಳನ್ನು ಮನೆಯಲ್ಲಿ ಮಾಡುತ್ತೇವೆ ಎಂದು ಹೇಳಿದರು. ಕಮಲ್ನಗರ್ ತಾಲೂಕಿನ ಕೌರಾಳಂಬ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥರ ಪಾಲಕರ ಸಭೆ ಆಯೋಜಿಸಲಾಯಿತು. ಈ ಸಭೆಯಲ್ಲಿ ಮಾನಸಿಕ ಅಸ್ವಸ್ಥರಿಗೆ ಸರ್ಕಾರದಿಂದ ನೀಡಲಾಗುವ ಯು ಡಿ I D card ಹಾಗೂ ಫಲಾನುಭವಿಗಳಿಗೆ ಸರಿಯಾದ ಆರೈಕೆ ನೀಡುವ ಕುರಿತು ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಸಂಗೀತಾರವರಿಂದ ಸಂಪೂರ್ಣ ಮಾಹಿತಿ ನೀಡಲಾಯಿತು. ಈ ಸಭೆಯಲ್ಲಿ ಒಟ್ಟು ಎಂಟು ಜನರು ಭಾಗವಹಿಸಿದರು. ಬಸವಕಲ್ಯಾಣ ತಾಲೂಕಿನ ಇಸ್ಲಾಂಪುರ್ ಗ್ರಾಮದಲ್ಲಿ ನರೇಗಾ ಯೋಜನೆಯ ಫಲಾನುಭವಿಗಳಿಗೆ ಮಾನಸಿಕ ಆರೋಗ್ಯ ಕುರಿತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ Navajeevana live love laugh foundation ಕಾರ್ಯಕ್ರಮದ ಸಂಯುಕ್ತಾಶ್ರಯದಲ್ಲಿ ನಡೆಸಲಾಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ವಿಜಯಕುಮಾರ್ ಅವರು ಮಾತನಾಡಿದರು. ಮಾನಸಿಕ ಆರೋಗ್ಯ ಅಸ್ವಸ್ಥರ ಲಕ್ಷಣಗಳು ಮತ್ತು ಈ ಕಾಯಿಲೆಗೆ ಕಾರಣಗಳನ್ನು ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ಪಂಚಾಯತ್ ಅಧಿಕಾರಿಗಳು ಮತ್ತು ಇಪ್ಪತ್ತೆಂಟು ನರೇಗಾ ನರೇಗಾ ಫಲಾನುಭವಿಗಳು ಭಾಗವಹಿಸಿದರು. ಮಾರ್ಚ್ ನಾಲ್ಕು ಬಸವಕಲ್ಯಾಣ ತಾಲೂಕಾ ಆಸ್ಪತ್ರೆಯಲ್ಲಿ ಆರ್ಬಿಟ್ ಸಂಸ್ಥೆಯ Navajeevana live love laugh foundation ಕಾರ್ಯಕ್ರಮದ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಅಸ್ವಸ್ಥರ ಫಲಾನುಭವಿಗಳು ಮತ್ತು ಅವರ ಆರೈಕೆದಾರರಿಗೆ ವೃತ್ತಿಪರ ಚಿಕಿತ್ಸೆ ತರಬೇತಿ ಆಯೋಜಿಸಲಾಯಿತು. ಈ ತರಬೇತಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯಕ್ರಮದ ವ್ಯವಸ್ಥಾಪಕರು ಸಿಸ್ಟರ್ ಕ್ರಿಸ್ಟಿನಾ ಅವರು ಮಾತನಾಡಿದರು. ಅವರು ಆಕ್ಯುಪೇಷನಲ್ ಥೆರಪಿಯ ದೈನಂದಿನ ಚಟುವಟಿಕೆಗಳನ್ನು ಸುಲಭಗೊಳಿಸಲು, ಸ್ವತಂತ್ರತೆಯನ್ನು ಮರಳಿ ಪಡೆಯಲು ಮತ್ತು ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಮುಖ್ಯವಾದದ್ದು ಹೇಳಿದರು. ಈ ತರಬೇತಿಯಲ್ಲಿ ನಲವತ್ತೈದು ಜನ ಫಲಾನುಭವಿಗಳು ಮತ್ತು ಅವರ ಆರೈಕೆದಾರರು ಭಾಗವಹಿಸಿ ಸದುಪಯೋಗ ಪಡೆದುಕೊಂಡರು.
ಸಮಾಜದಲ್ಲಿ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋರು ಇರೋದಿಲ್ಲ. ಯಾಕಂದ್ರೆ ಆ ನಾನ್ ಚಲೋ ಇದ್ದೀನಿ, ಅವ್ರು ಹೇಗಾದ್ರೂ ಇರ್ಲಿ, ಆಯ್ತಾ? ಈಗ ಸಮಾಜದಲ್ಲಿ ಎಲ್ಲಾರು ಚೆನ್ನಾಗಿರ್ಬೇಕು.
ನೀವು ಕೂಡ ಎಲ್ಲರ ರೀತಿ ಆಗ್ಬೇಕು ಅನ್ನೋ ಉದ್ದೇಶದ ಮೇಲೆ ನಾವಿಲ್ಲಿ ಈ ಥೆರಪಿನ ಕೊಡ್ಲಿಕ್ಕೆ ನೀವು ನಿಮ್ಗೆ ಬಂದಿರೋದು. ಓಕೆ, ಈಗ ಮೊದಲನೇದಾಗಿ.
ಔರಾದ್ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆ ಕಾರ್ಯಕರ್ತರಾದ ಶ್ರೀ ರಫೀಕ್, ಯೋಹಾನ್, ಸುಖು ಮತ್ತು ಸಂಗೀತಾರವರು ಐವತ್ತು ಮಾನಸಿಕ ಅಸ್ವಸ್ಥರನ್ನು ಪತ್ತೆ ಹಚ್ಚಿ ಅವರನ್ನು ಮನೋವೈದ್ಯರ ಬಳಿ ಉಚಿತ ತಪಾಸಣೆಗೊಳಪಡಿಸಿದರು. ತಪಾಸಣೆಯ ನಂತರ ದಿನನಿತ್ಯವೂ ನೀಡಲಾದ ಮಾತ್ರೆಗಳನ್ನು ತಪ್ಪದೇ ಸೇವಿಸಬೇಕೆಂದು ಸೂಚಿಸಿದರು. ಮಾರ್ಚ್ ಐದು humnabad ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರದಲ್ಲಿ ಡಾಕ್ಟರ್ ರಿತೇಶ್ ಮನೋವೈದ್ಯರು ಫಲಾನುಭವಿಗಳಿಗೆ ಸಮಾಲೋಚನೆ ನೀಡಿದರು ಮತ್ತು ಚಿಕಿತ್ಸೆ ನೀಡಿದರು. ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತೆಯಾದ ಶ್ರೀಮತಿ ಪ್ರೀತಿ ಮತ್ತು ಪೂಜಾ ಶಿಬಿರದಲ್ಲಿ ಭಾಗವಹಿಸಿ ಫಲಾನುಭವಿಗಳಿಗೆ ಚಿಕಿತ್ಸೆ ಮತ್ತು ಮಾತ್ರೆಗಳ ವಿತರಣದಲ್ಲಿ ಮಾರ್ಗದರ್ಶನ ಮತ್ತು ಸಹಾಯ ನೀಡಿದರು. ಈ ಶಿಬಿರದಲ್ಲಿ ಒಟ್ಟು ಅರವತ್ನಾಲ್ಕು ಫಲಾನುಭವಿಗಳು ಭಾಗವಹಿಸಿ ಚಿಕಿತ್ಸೆಯನ್ನು ಪಡೆದುಕೊಂಡರು. humnabad ತಾಲೂಕಿನ ಗೌಡ್ವಾಡಿ ಗ್ರಾಮದಲ್ಲಿ ನಾಲ್ಕು ಬೆಳವಣಿಗೆ ಕುಂಠಿತ ಮಕ್ಕಳಿಗೆ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತ ಶ್ರೀ ಸೂರ್ಯಕಾಂತ್ ರವರು ಉಪಕೇಂದ್ರ ಆಧಾರಿತ ಚಟುವಟಿಕೆಗಳನ್ನು ನಡೆಸಿದರು. ಮಕ್ಕಳಿಗೆ ಕಾಗುಣಿತ ಅಕ್ಷರಗಳ ಕುರಿತು ಮಾಹಿತಿಯನ್ನು ನೀಡಿದರು.
ತಗೋ ಇವೆಲ್ಲ. ಮತ್ತೆ ಹಿಡಿ ಹಿಡಿ ಕೈಯಾಗ ಹಿಂಗಿಡಿ, ದೂರ ಇಡು, ದೂರ ಇಟ್ಟು ಹಿಂಗು ಇಟ್ಟು ಒಬ್ಬಿ ಕಟ್ ಮಾಡಿ.
humnabad ಪಟ್ಟಣ ವಾಂಜರಿ ಕಾಲೋನಿ, ಆಶ್ರಯ ಕಾಲೋನಿ, ಶಿವನಗರ್ ಕಾಲೋನಿಗಳಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು ಬೆಳವಣಿಗೆಯಲ್ಲಿ ಕುಂಠಿತ ಹೊಂದಿರುವ ಮಕ್ಕಳಿಗೆ ಮನೆ ಆಧಾರಿತ ಮತ್ತು ಉಪಕೇಂದ್ರ ಆಧಾರಿತ ಚಟುವಟಿಕೆಗಳನ್ನು ಮಾಡಿಸಿದರು. ಪೋಷಕರೊಂದಿಗೆ ಸೇರಿ ಮಕ್ಕಳಿಗೆ ದೇಹದ ಭಾಗಗಳ ಹೆಸರು ಹೇಳುವ ಚಟುವಟಿಕೆಯನ್ನು ಮಾಡಿಸಿದರು. humnabad ಪಟ್ಟಣದ ಆರ್ಬಿಟ್ ಸಂಸ್ಥೆಯ ಸಭಾಂಗಣದಲ್ಲಿ ಬೆಳದಿಂಗಳ ಜಿಲ್ಲಾ ಒಕ್ಕೂಟದ ಪದಾಧಿಕಾರಿಗಳಿಗೆ ಬಲವರ್ಧನೆ ಕುರಿತು ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ತರಬೇತಿಯಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ವಿಕ್ಟರ್ ವಾಸ್ ರವರು ಮಾತನಾಡುತ್ತಾ, ಮಹಿಳೆಯರು ನಾಯಕತ್ವವನ್ನು ಬೆಳೆಸಿ ತಮಗೆ ಎದುರಾಗುವ ಸಮಸ್ಯೆಗಳಿಗೆ ಎದುರಿಸಿ ಹೋರಾಡಬೇಕು, ಸಂಘಟನೆಯನ್ನು ಕಟ್ಟಿಕೊಳ್ಳಬೇಕು ಹಾಗೂ ಇತರರನ್ನು ನಾಯಕರಾಗಲು ಪ್ರೇರೇಪಿಸಬೇಕು ಎಂದು ಅಭಿಪ್ರಾಯಪಟ್ಟರು. ಜಿಲ್ಲಾ ಒಕ್ಕೂಟದ ಪದಾಧಿಕಾರಿಗಳು ಶ್ರೀಮತಿ ಭಾಗ್ಯಶ್ರೀ ಮತ್ತು ಶ್ರೀಮತಿ ಸಂಗೀತಾರವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ಸಂಯೋಜಕರು ಮತ್ತು ಕಾರ್ಯಕರ್ತರು ಸೇರಿ ಒಟ್ಟು ನಲವತ್ತೆಂಟು ಜನ ಭಾಗವಹಿಸಿ ತರಬೇತಿಯನ್ನು ಯಶಸ್ವಿಗೊಳಿಸಿದರು.
ಅದಕ್ಕೋಸ್ಕರ ನೀವು ಬದಲಾಗಬೇಕು. ಹಣ ಚಾಚಲಿಕ್ಕೆ ಮಾತ್ರವಲ್ಲ, ಬದಲಾಗಿ ನಿಮ್ಮ ಹಕ್ಕುಗಳೇನಿದೆ ಅದನ್ನು ಪಡೆಯಲು ನೀವು ಹೋರಾಡಬೇಕಾದ್ರೆ ನಿಮ್ಮ ಸಂಘಟನೆಗಳು ಕೂಡ ತುಂಬಾ ಅಗತ್ಯ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನೀವು ಪ್ರತಿಯೊಂದು ಗಳಿಗೆಯಲ್ಲಿ ಕೂಡ ನಿಮ್ಮ ಕೆಲಸಕ್ಕೆ ನೀವು ಹೋರಾಡುವ ಸ್ಥಿತಿ ಬರುತ್ತದೆ.
ಔರಾದ್ ತಾಲೂಕಿನ ಮುಸ್ತಪುರ ಗ್ರಾಮದಲ್ಲಿ ವಿಶೇಷ ಚೇತನರ ಸಭೆ ಆಯೋಜಿಸಲಾಯಿತು. ಸಭೆಯಲ್ಲಿ U D I D card ಇಲ್ಲದವರು ಅದನ್ನು ತ್ವರಿತವಾಗಿ ಮಾಡಿಸಿಕೊಳ್ಳಲು ಮತ್ತು ಆರೋಗ್ಯ ಕಾರ್ಡ್ ಪಡೆಯಲು ಪ್ರಾಮುಖ್ಯತೆ ನೀಡಲಾಯಿತು. ಸಭೆಯಲ್ಲಿ ಭಾಗವಹಿಸಿದವರು ತಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಆರೋಗ್ಯ ಹಾಗೂ ಮಾನಸಿಕ ಆರೋಗ್ಯ ಸೇವೆಗಳ ಲಭ್ಯತೆ ಕುರಿತು ಮಾಹಿತಿ ಹಂಚಿಕೊಂಡರು. ಒಟ್ಟು ಹತ್ತು ಜನರು ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅನುಭವಗಳನ್ನು ಹಂಚಿಕೊಂಡು ಸದುಪಯೋಗವನ್ನು ಪಡೆದುಕೊಂಡರು. ಬಸವಕಲ್ಯಾಣ ತಾಲೂಕಿನ ಹುಲಗುತ್ತಿ ಗ್ರಾಮದಲ್ಲಿ ದೈನಂದಿನ ಜೀವನ ಚಟುವಟಿಕೆಗಳ ತರಬೇತಿ ಹಮ್ಮಿಕೊಳ್ಳಲಾಯಿತು. ಈ ತರಬೇತಿಯ ಉದ್ದೇಶವು ಮಾನಸಿಕ ಅಸ್ವಸ್ಥತೆ ಹೊಂದಿರುವ ವ್ಯಕ್ತಿಗಳ ಪಾಲಕ ಪೋಷಕರಿಗೆ ಅವರು ಹೇಗೆ ನೋಡಿಕೊಳ್ಳಬೇಕು ಮತ್ತು ಅವರಿಗೆ ಸಹಾಯ ಮಾಡುವ ವಿಧಾನಗಳನ್ನು ತಿಳಿಸುವುದಾಯಿತು. ತರಬೇತಿಯಲ್ಲಿ ಮಾನಸಿಕ ಅಸ್ವಸ್ಥತೆ ಹೊಂದಿರುವ ವ್ಯಕ್ತಿಗಳನ್ನು ಪ್ರೀತಿ ಮತ್ತು ವಿಶ್ವಾಸದಿಂದ ನೋಡಿಕೊಳ್ಳಲು ಹಾಗೂ ಅವರಿಗೆ ದೈನಂದಿನ ಕಾರ್ಯಗಳನ್ನು ಸುಲಭವಾಗಿ ಮಾಡಲು ಮಾರ್ಗದರ್ಶನ ನೀಡಿದರು. ಮಾರ್ಚ್ ಏಳರಂದು ಔರಾದ್ ತಾಲೂಕಿನ ಜೀರ್ಗಾ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥರ ಆರೈಕೆದಾರರಿಗೆ ದೈನಂದಿನ ಜೀವನ ಚಟುವಟಿಕೆಗಳ ಬಗ್ಗೆ ತರಬೇತಿ ನೀಡಲಾಯಿತು. ಈ ತರಬೇತಿಯ ಉದ್ದೇಶವು ಮಾನಸಿಕ ಅಸ್ವಸ್ಥತೆ ಹೊಂದಿರುವ ವ್ಯಕ್ತಿಗಳಿಗೆ ದಿನನಿತ್ಯದ ಪ್ರಮುಖ ಚಟುವಟಿಕೆಗಳನ್ನು ಹೇಗೆ ನಡೆಸುವುದು ಎಂಬುದರ ಕುರಿತು ಮಾಹಿತಿ ನೀಡಲಾಯಿತು. ತರಬೇತಿಯಲ್ಲಿ ದೈನಂದಿನ ಮಾತ್ರೆಗಳನ್ನು ನುಂಗುವುದು, ಸ್ವಚ್ಛ ಬಟ್ಟೆ ಧರಿಸುವುದು, ಹಲ್ಲುಗಳನ್ನು ಉಜ್ಜಿಸುವುದು ಮತ್ತು ಸಾಮಾನ್ಯ ಮನುಷ್ಯರಂತೆ ಅವರನ್ನು ಕಲಿಸುವುದು ಕುರಿತು ಮಾಹಿತಿ ನೀಡಲಾಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಯೋಹಾನ್ ರವರು ಭಾಗವಹಿಸಿ ಹಲವಾರು ಪ್ರಮುಖ ಕೌಶಲ್ಯಗಳನ್ನು ಆರೈಕೆದಾರರಿಗೆ ವಿವರವಾಗಿ ತಿಳಿಸಿದರು. ಸೇವಾ ಸಂಗಮ ಸಂಸ್ಥೆಯ ಕಾರ್ಯಕ್ರಮಗಳ ವಾರದ ಸುದ್ದಿಗಳು. ಮಾರ್ಚ್ ಐದರಿಂದ ಏಳರವರೆಗೆ ಮಾರ್ಚ್ ಐದರಿಂದ ಏಳರವರೆಗೆ ಕಾರಿತಾಸ್ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ನಡೆಯುತ್ತಿರುವ ಬೆಂಗಳೂರಿನ ಕ್ರಾಸ್ ಸಂಸ್ಥೆಯಲ್ಲಿ ಹವಾಮಾನ ಆಧಾರಿತ ಕೃಷಿ ಪದ್ಧತಿ ಮತ್ತು ಸಾವಯವ ಕೃಷಿ ಪದ್ಧತಿ ಹಾಗೂ ನೀರು ಪರಿಸರ ಸಂರಕ್ಷಣೆ ಕುರಿತು ಮಾಹಿತಿಯನ್ನು ಕಾರಿತಾಸ್ ಸಂಸ್ಥೆಯ ಸಹ ನಿರ್ದೇಶಕರಾದ ಫಾದರ್ ಅನಿಲ್ ಕ್ರಾಸ್ತಾ, ಕಾರ್ಯಕ್ರಮದ ವ್ಯವಸ್ಥಾಪಕರಾದ ಡಾಕ್ಟರ್ ಹರಿದಾಸ್ ಹಾಗೂ ಫಾದರ್ ಅಂತೋನಿ ಮಾಹಿತಿಯನ್ನು ನೀಡಿದರು. ಒಟ್ಟು ಇಪ್ಪತ್ನಾಲ್ಕು ಜನ ಭಾರತದ ವಿವಿಧ ಸಮಾಜ ಸೇವಾ ಸಂಸ್ಥೆಗಳಿಂದ ಭಾಗವಹಿಸಿ ಮಾಹಿತಿಯನ್ನು ಪಡೆದುಕೊಳ್ಳಿದರು. ಮಾರ್ಚ್ ಆರರಂದು ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಕಲಬುರಗಿ ಜಿಲ್ಲೆಯ ಯಳವಂತಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಾಲ್ಯ ವಿವಾಹದ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಕಾರ್ಯಕ್ರಮದಲ್ಲಿ ಬಾಲ್ಯ ವಿವಾಹ ಎಂದರೇನು, ವಿವಾಹದ ಕಾರಣಗಳು ಮತ್ತು ಬಾಲ್ಯ ವಿವಾಹವನ್ನು ಹೇಗೆ ತಡೆಗಟ್ಟಬಹುದು ಎಂಬುದರ ಬಗ್ಗೆ ಸಂಸ್ಥೆಯ ಕಾರ್ಯಕರ್ತೆ ಕುಮಾರಿ ಲಕ್ಷ್ಮಿಯವರು ವಿವರವಾದ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಉಪಸ್ಥಿತರಿದ್ದರು. ನಮ್ಮ ಸೇವಾ ಪ್ರಯತ್ನಗಳನ್ನು ಬೆಂಬಲಿಸಲು ಮತ್ತು ನವೀಕರಿಸಲಾದ ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.